ದೇಶದ ದೊಡ್ಡ ಉದ್ಯಮಿಗಳ ಕಣ್ಣು ಈಗ ಮಂಡ್ಯದ ಮೇಲೆ ಬಿದ್ದಿದೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಮರಳಗಾಲ ಅಲ್ಲಾಪಟ್ಟಣದಲ್ಲಿರುವಂತಹ 1600 ಟನ್ ಲಿಥಿಯಂ ಗಣಿಗಾರಿಕೆಯ ಪರವಾನಗಿ ಪಡೆಯೋಕೆ ನಾ ಮುಂದು ತಾ ಮುಂದು ಅಂತ ಲಾಬಿ ಬಲವಾಗಿಯೇ ನಡೀತಾ ಇದೆ. ಅದರ ಭಾಗವಾಗಿಯೇ ಕುಮಾರಸ್ವಾಮಿ ಅವರನ್ನ ಕೃಷಿ ಮಂತ್ರಿ ಮಾಡೋ ಬದಲು ಉಕ್ಕು ಮತ್ತು ಬೃಹತ್ ಕೈಗಾರಿಕೆಯ ಮಂತ್ರಿ ಮಾಡಿದ್ದಾರೆ ಅಂತ ಬಲ್ಲವರು ಆರೋಪಿಸ್ತಾ ಇದ್ದಾರೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಉತ್ತರ ಕನ್ನಡದ ಶಿರೂರು ಗುಡ್ಡ ಕುಸಿತದ ಕರಾಳ ಘಟನೆಗಳು ನಮ್ಮ ಕಣ್ಮುಂದಿದೆ. ಅಂತಹ ಅವಘಡಗಳು ಮರುಕಳಿಸದಂತೆ ತಡೆಯಬೇಕಾದಂತಹ ಜವಾಬ್ದಾರಿ ಪ್ರತಿಯೊಬ್ಬರದು ಕೂಡ ಹೌದು. ಅದರಲ್ಲೂ ಸಹ ಸರ್ಕಾರಗಳ ಪಾತ್ರ ತುಂಬಾನೇ ಮುಖ್ಯ ಆಗತ್ತೆ. ಆದರೆ ಕೇವಲ ಲಾಭ ನಷ್ಟ, ತಮ್ಮ ಪಕ್ಷಕ್ಕೆ ಸಹಾಯ ಮಾಡಿದ ಕ್ರೋನಿ ಬಂಡವಾಳಶಾಹಿಗಳ ಹಿತ ಕಾಯುವಂಥ ಸರ್ಕಾರಗಳು ಎಷ್ಟು ಜನನಾದ್ರೂ ಬಲಿ ಕೊಡೋಕೆ ಹುನ್ನಾರ ನಡೆಸ್ತಾನೆ ಇರತ್ತೆ. ಅಂತಹ ಹುನ್ನಾರ ಒಂದಕ್ಕೆ ಮಂಡ್ಯ ಜಿಲ್ಲೆಯ ಜನರು ಬಲಿಪಶು ಆಗುವಂತಹ ಅಪಾಯದ ತೂಗುಗತ್ತಿಯೊಂದು ತೂಗಾಡ್ತಾ ಇದೆ. ಮಂಡ್ಯ ಜಿಲ್ಲೆ ಕೃಷಿಕರ ಬೀಡು. ಕಾವೇರಿ ನದಿ, KRS ಅಣೆಕಟ್ಟು ಕಾರಣಕ್ಕೆ ಸದಾ ನೀರಾವರಿಯಿಂದ ತುಂಬಿ ತುಳುಕುವ ಜಿಲ್ಲೆ ಅಂತ ಹಲವರು ಅಂದ್ಕೊಂಡಿರ್ತಾರೆ. ಆದ್ರೆ ಮಂಡ್ಯ ಜಿಲ್ಲೆಯ ಕೇವಲ 48% ಭೂಮಿ ಮಾತ್ರ ನೀರಾವರಿಯಾಗಿದೆ. ಅರ್ಧಕ್ಕಿಂತ ಹೆಚ್ಚು ಅಂತಂದ್ರೆ ಸುಮಾರು 52% ಅಷ್ಟು ಇನ್ನು ಒಣಭೂಮಿನೇ ಇರೋದು. ಬರ, ಬೆಳೆದ ಬೆಲೆಗೆ ವೈಜ್ಞಾನಿಕ ಬೆಲೆ ಸಿಗದೇ ಇರೋದು ಇತ್ಯಾದಿ ಕಾರಣಗಳಿಂದ ರೈತರ ಆತ್ಮಹತ್ಯೆಗಳು ಹೆಚ್ಚುತ್ತಾ ಇದೆಯೇ ಹೊರತು ಅವರ ಬದುಕು ಮಾತ್ರ ಬಂಗಾರ ಆಗಿಲ್ಲ. ಇಂಥ ಸ್ಥಿತಿಯಲ್ಲಿ HD Kumaraswamy ಅವರು ಈ ಬಾರಿ MP ಎಲೆಕ್ಷನ್ಗೆ ನಿಂತು ನನ್ನನ್ನ ಗೆಲ್ಲಿಸಿ ಕೇಂದ್ರದಲ್ಲಿ ಕೃಷಿ ಮಂತ್ರಿಯಾಗಿ ನಿಮ್ಮೆಲ್ಲ ಕಷ್ಟಗಳನ್ನ ಪರಿಹರಿಸ್ತೇನೆ ಅಂತ ಭರವಸೆ ಮೇಲೆ ಭರವಸೆ ಕೊಟ್ಟಿದ್ರು. ಅದನ್ನ ನಂಬಿದಂತ ಜನರು ಭಾರೀ ಅಂತರದಿಂದ ಗೆಲ್ಲಿಸಿ ಕಳಿಸಿದ್ರು. 2018ರಲ್ಲೂ ಸಹ ಕುಮಾರಣ್ಣ CM ಆಗ್ತಾರೆ ಅಂತ ಮಂಡ್ಯದ ಜನ 7ಕ್ಕೆ 7 ವಿಧಾನಸಭಾ ಕ್ಷೇತ್ರಗಳಲ್ಲೂ ಸಹ JDS ಅಭ್ಯರ್ಥಿಗಳನ್ನೇ ಗೆಲ್ಲಿಸಿದ್ರು. ಈ ಬಾರಿಯೂ ಕೊನೆ ಚಾನ್ಸ್ ಇರ್ಲಿ ಅಂತ ಜನ ಆಶೀರ್ವಾದ ಮಾಡಿದ್ರು. ಆದ್ರೆ ಕುಮಾರಣ್ಣನವರು ಕೃಷಿ ಮಂತ್ರಿ ಆಗೋ ಬದಲು ಬೃಹತ್ ಕೈಗಾರಿಕಾ ಮತ್ತು ಉಕ್ಕು ಸಚಿವರಾಗ್ಬಿಟ್ರು. ಇದ್ಯಾಕೆ ಹೀಗಾಯ್ತು ಅಂತ ಡಿಕೋಡ್ ಮಾಡೋಕ್ ಹೊರಟ್ರೆ BJP ಯ ಗೇಮ್ ಪ್ಲಾನ್ ನಿಜವಾಗ್ಲೂ ಬಿಚ್ಕೊಳ್ಳುತ್ತೆ. ಮಂಡ್ಯ ಜನರ ಎದುರಿರುವಂತಹ ದೊಡ್ಡ ಕಂಟಕವೊಂದು ತೆರೆದುಕೊಳ್ಳುತ್ತೆ. ಅದೇನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇತ್ತೀಚೆಗೆ ರಾಜ್ಯಸಭೆಯಲ್ಲಿ ಭೂವಿಜ್ಞಾನ ಖಾತೆ ರಾಜ್ಯ ಸಚಿವ ಜಿತೇಂದ್ರ ಸಿಂಗ್ ಚುಕ್ಕಿ ಇಲ್ಲದ ಪ್ರಶ್ನೆಗೆ ಲಿಖಿತ ಉತ್ತರ ನೀಡುವಾಗ ಕರ್ನಾಟಕದ ಮಂಡ್ಯ ಮತ್ತು ಯಾದಗಿರಿ ಜಿಲ್ಲೆಗಳಲ್ಲಿ ಲಿಥಿಯಂ ಗಣಿ ನಿಕ್ಷೇಪಗಳು ಪತ್ತೆಯಾಗಿದೆ ಅಂತ ಮಾಹಿತಿ ನೀಡಿದ್ದಾರೆ. ಅಣುಶಕ್ತಿ ಇಲಾಖೆಯ ಘಟಕವಾದ Atomic Minerals Directorate for Exploration and Research ಪ್ರಾಥಮಿಕ ಸಮೀಕ್ಷೆ ಮತ್ತು ಸೀಮಿತ ಭೂಗರ್ಭ ಪರಿಶೋಧನೆಯ ಮೂಲಕ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಬಳಿ ಮರಳಗಾಲ ಪ್ರದೇಶದಲ್ಲಿ 1600 ಟನ್ ಲಿಥಿಯಂ ಸಂಪನ್ಮೂಲಗಳನ್ನು ಗುರುತಿಸಿದೆ ಅಂತ ಅವರು ತಿಳಿಸಿದ್ದಾರೆ.
ಸಚಿವರು ಈ ವಿಷಯವನ್ನ ಈ ಹಿಂದೆನೆ ಅಂದ್ರೆ ಫೆಬ್ರವರಿ 2021ರಲ್ಲಿ ಲೋಕಸಭೆಗೆ ಲಿಖಿತ ಉತ್ತರದಲ್ಲಿ ಮಂಡ್ಯ ಜಿಲ್ಲೆಯ ಮರಳಗಾಲ ಅಲ್ಲಾಪಟ್ಟಣದ ಪ್ರದೇಶದಲ್ಲಿ 1600 ಟನ್ ಲಿಥಿಯಂ ಸಂಪನ್ಮೂಲ ಪತ್ತೆಯಾಗಿದೆ ಅಂತ ತಿಳಿಸಿದ್ರು. ಏನಿದು ಲಿಥಿಯಂ ಅಂತಂದ್ರೆ ಇದು ಅತ್ಯಂತ ಹಗುರವಾದ ಲೋಹ. ಇದನ್ನ ಬಿಳಿ ಚಿನ್ನ ಅಥವಾ ವೈಟ್ ಗೋಲ್ಡ್ ಅಂತ ಕೂಡ ಕರೀತಾರೆ. ಲಿಥಿಯಂ ಅನ್ನ ರಕ್ಷಣಾ ವಲಯ, ಪರಮಾಣು ಶಕ್ತಿ, ಬಾಹ್ಯಾಕಾಶ, ವೈದ್ಯಕೀಯ ಉಪಕರಣಗಳು, ಬ್ಯಾಟರಿ ಚಾಲಿತ ವಾಹನಗಳು, ಸೆರಾಮಿಕ್ಸ್, ಗಾಜು, ದೂರಸಂಪರ್ಕ ಮತ್ತು ಏರೋಸ್ಪೇಸ್ ಉದ್ಯಮಗಳಲ್ಲಿ, ಲಿಥಿಯಂ ಅಯಾನ್ ಬ್ಯಾಟರಿಗಳಲ್ಲಿ, ಲೂಬ್ರಿಕೇಟಿಂಗ್ ಗ್ರೀಸ್ಗಳಲ್ಲಿ, ರಾಕೆಟ್ ಪ್ರೊಫೆಲೆಂಟ್ಗಳಲ್ಲಿ, ಮೊಬೈಲ್ ಫೋನ್, ಕಂಪ್ಯೂಟರ್ನಂತಹ ಕ್ಷೇತ್ರಗಳ ಅತ್ಯಾಧುನಿಕ ತಂತ್ರಜ್ಞಾನಗಳಲ್ಲಿ ಉಪಯೋಗಿಸಲಾಗುತ್ತೆ. ಇಷ್ಟೆಲ್ಲ ಉಪಯೋಗ ಇರುವಂತಹ ಲಿಥಿಯಂ ಪ್ರಪಂಚದ ಎಲ್ಲಾ ದೇಶಕ್ಕೂ ಬಹು ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ಲೋಹಧಾತು. ಯುಎಸ್ ಭೂವೈಜ್ಞಾನಿಕ ಸಮೀಕ್ಷೆಯು 2022ರ ಪ್ರಕಾರ ಆಸ್ಟ್ರೇಲಿಯಾ, ಚಿಲಿ, ಚೀನಾ ಮತ್ತು ಅರ್ಜೆಂಟೀನಾ ದೇಶಗಳು ಕ್ರಮವಾಗಿ ಲಿಥಿಯಂನ ಅತಿದೊಡ್ಡ ಉತ್ಪಾದಕ ದೇಶಗಳಾಗಿದೆ. ಪ್ರಪಂಚದ ಒಟ್ಟು ಲಿಥಿಯಂ ನಿಕ್ಷೇಪದ ಅರ್ಧದಷ್ಟು ಭಾಗ ಲಿಥಿಯಂ ಟ್ರಯಾಂಗಲ್ ಅಂತ ಕರೆಯುವಂತಹ ಅರ್ಜೆಂಟೀನಾ, ಬೊಲಿವಿಯಾ, ಚಿಲಿ ದೇಶದಲ್ಲಿದೆ. ಈ ಮೂರೂ ದೇಶಗಳಲ್ಲಿ ರಾಜಕೀಯವನ್ನ ಈ ಲಿಥಿಯಂ ಗಣಿಗಾರಿಕೆನೇ ನಿಯಂತ್ರಿಸುತ್ತೆ. ಇದು ಯಾವ ಲೆವೆಲ್ಗೆ ಅಂತಂದ್ರೆ ಅಲ್ಲಿನ ಅಧ್ಯಕ್ಷರನ್ನ ಬದಲಾಯಿಸೋ ಶಕ್ತಿ ಈ ಲಿಥಿಯಂ ಗಣಿಗಾರಿಕೆಗಿದೆ. ಇಲ್ಲಿ ಗಮನಿಸಬೇಕಾದಂತ ಮತ್ತೊಂದು ವಿಷಯ ಅಂತಂದ್ರೆ ಕಳೆದ ಜನವರಿಯಲ್ಲಿ ಭಾರತ ಮತ್ತು ಅರ್ಜೆಂಟೀನಾ ದೇಶಗಳ ನಡುವೆ ಒಂದು ಮುಖ್ಯವಾದಂತ ಒಂದು ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಅದೇನು ಅಂತಂದ್ರೆ ನಮ್ಮ ದೇಶದ ಖನಿಜ್ ವಿದೇಶ್ ಇಂಡಿಯಾ ಲಿಮಿಟೆಡ್ ಸಂಸ್ಥೆ ಮೊದಲ ಬಾರಿಗೆ ಅರ್ಜೆಂಟೀನಾದಲ್ಲಿ 5 ಲಿಥಿಯಂ ಬ್ಲಾಕ್ಗಳಲ್ಲಿ ಗಣಿಗಾರಿಕೆ ಮಾಡ್ತಾ ಇದೆ. ನಮ್ಮ ದೇಶದ ವಿಚಾರಕ್ಕೆ ಬರೋದಾದ್ರೆ ಪ್ರಸ್ತುತ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅತಿದೊಡ್ಡ ಲಿಥಿಯಂ ನಿಕ್ಷೇಪ ಪತ್ತೆಯಾಗಿದೆ. ಅಲ್ಲದೆ ಛತ್ತೀಸ್ಗಢದಲ್ಲಿ ಒಂದು ಲಿಥಿಯಂ ನಿಕ್ಷೇಪಗಳ ಬ್ಲಾಕ್ಗಳು ಪರವಾನಗಿಗಾಗಿ ಹರಾಜಿನಲ್ಲಿದೆ. ಮಧ್ಯಪ್ರದೇಶ್, ಗುಜರಾತ್, ಕರ್ನಾಟಕ, ಜಾರ್ಖಂಡ್, ಆಂಧ್ರಪ್ರದೇಶ್, ತೆಲಂಗಾಣ, ಗೋವಾ, ಪಶ್ಚಿಮ ಬಂಗಾಳ ಮತ್ತು ರಾಜಸ್ಥಾನ್ ರಾಜ್ಯಗಳಲ್ಲಿ ಲಿಥಿಯಂ ನಿಕ್ಷೇಪಗಳ ಅನ್ವೇಷಣೆಯನ್ನ ನಡೆಸೋಕೆ ಯೋಜಿಸಲಾಗಿದೆ. ದೇಶದ ದೊಡ್ಡ ಉದ್ಯಮಿಗಳ ಕಣ್ಣು ಈಗ ಮಂಡ್ಯದ ಮೇಲೆ ಬಿದ್ದಿದೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಮರಳಗಾಲ ಅಲ್ಲಾಪಟ್ಟಣದಲ್ಲಿರುವಂತಹ 1600 ಟನ್ ಲಿಥಿಯಂ ಗಣಿಗಾರಿಕೆಯ ಪರವಾನಗಿ ಪಡೆಯೋಕೆ ನಾ ಮುಂದು ತಾ ಮುಂದು ಅಂತ ಲಾಬಿ ಬಲವಾಗಿಯೇ ನಡೀತಾ ಇದೆ. ಅದರ ಭಾಗವಾಗಿಯೇ ಕುಮಾರಸ್ವಾಮಿ ಅವರನ್ನ ಕೃಷಿ ಮಂತ್ರಿ ಮಾಡೋಕ್ ಬದಲು ಉಕ್ಕು ಮತ್ತು ಬೃಹತ್ ಕೈಗಾರಿಕೆಯ ಮಂತ್ರಿ ಮಾಡಿದ್ದಾರೆ ಅಂತ ಬಲ್ಲವರು ಆರೋಪಿಸ್ತಾ ಇದ್ದಾರೆ. ಮಂಡ್ಯದಲ್ಲಿ ಈಗಾಗಲೇ ಯಾವುದೇ ರೀತಿಯ ಗಣಿಗಾರಿಕೆಗಳು ನಡಿಬಾರ್ದು, ಅದರಲ್ಲಿಯೂ ಕಾವೇರಿ ನದಿ, KRS ಅಣೆಕಟ್ಟು ಸುತ್ತಮುತ್ತ ಗಣಿಗಾರಿಕೆ ಬಿಲ್ಕುಲ್ ನಡಿಬಾರ್ದು, ಇದರಿಂದ ಅಣೆಕಟ್ಟಿಗೆ ಆಪತ್ತಿದೆ ಅಂತ ರೈತರು ಹಲವಾರು ಬಾರಿ ಪ್ರತಿಭಟನೆಯನ್ನು ಸಹ ನಡೆಸಿದ್ದಾರೆ. ಇನ್ನು ಒಂದ್ ವೇಳೆ ಮಂಡ್ಯದಲ್ಲಿ ಲಿಥಿಯಂ ಗಣಿಗಾರಿಕೆ ಅವಕಾಶ ನೀಡಿದ್ದೇ ಆದ್ರೆ ಅದರಿಂದ ಪರಿಸರಕ್ಕೆ ಅಪಾರವಾದಂತ ನಷ್ಟ ಉಂಟಾಗತ್ತೆ. ಲಿಥಿಯಂ ಗಣಿಗಾರಿಕೆಗೆ ತುಂಬಾ ಸಂಪನ್ಮೂಲಗಳು ಬೇಕಾಗತ್ತೆ. ಸ್ಥಳೀಯ ನಿವಾಸಿಗಳು, ಕೃಷಿ ಮತ್ತು ಜೀವ ವೈವಿಧ್ಯದ ಮೇಲೆ ಪರಿಣಾಮ ಬೀರತ್ತೆ ಮತ್ತು ಗಣನೀಯ ವಾಯು ಮಾಲಿನ್ಯಕ್ಕೆ ಕಾರಣ ಆಗತ್ತೆ ಅನ್ನೋ ಆತಂಕ ಕೂಡ ಎದುರಾಗಿದೆ.
ಜೊತೆಗೆ ಖನಿಜ ತ್ಯಾಜ್ಯವು ನೀರು ಮತ್ತು ಮಣ್ಣನ್ನ ಕಲುಷಿತಗೊಳಿಸುತ್ತೆ. ಇದು ತುಂಬಾ ಗಂಭೀರವಾದಂತ ಒಂದು ಸಮಸ್ಯೆ. ಯಾಕಂತಂದ್ರೆ ಲಿಥಿಯಂ ನಿಕ್ಷೇಪಗಳು ಕಂಡುಬಂದಿರುವಂತಹ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಮರಳಗಾಳ ಗ್ರಾಮವು ಕಾವೇರಿ ನದಿಯಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಅಲ್ಲಾಪಟ್ಟಣ ಗ್ರಾಮ ಕಾವೇರಿ ನದಿಯಿಂದ ಜಸ್ಟ್ 2 ಕಿಲೋಮೀಟರ್ ದೂರದಲ್ಲಿರೋದು. ಇದು ಕಾವೇರಿ ನದಿಯನ್ನ ಮಲಿನ ಮಾಡೋದ್ರಲ್ಲಿ ಸಂಶಯನೇ ಇಲ್ಲ. ಇನ್ನು ಕರಿಘಟ್ಟ ಅಂತ ಕರೆಯುವಂತಹ ಐತಿಹಾಸಿಕ ಗುಡ್ಡದ ತಪ್ಪಲಿನಲ್ಲಿಯೇ ಈ ಊರುಗಳಿದ್ದು ಅಲ್ಲಿನೇ ಲಿಥಿಯಂ ನಿಕ್ಷೇಪ ಪತ್ತೆಯಾಗಿರೋದು. ಒಂದ್ ವೇಳೆ ಗಣಿಗಾರಿಕೆ ಮಾಡಿದ್ದೇ ಆದ್ರೆ ಈ ಗುಡ್ಡಕ್ಕೆ ಅಪಾಯ ಇರೋದು, ಅಲ್ಲಿನ ಒಟ್ಟಾರೆ ಜನಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಹಾಗಾಗಿ ಇದಕ್ಕೆ ರೈತರು ಅವಕಾಶ ಮಾಡಿಕೊಡೋದಿಲ್ಲ ಅನ್ನೋದು ಎಲ್ರಿಗೂ ತಿಳಿದಿರುವಂತ ವಿಚಾರ. ಈಗಾಗಲೇ ನಮ್ಮ ದೇಶದಲ್ಲಿ ನಡೀತಾ ಇರುವಂತಹ ಮಿತಿಮೀರಿದ ಗಣಿಗಾರಿಕೆಯಿಂದ ಹವಾಮಾನ ವೈಪರೀತ್ಯ ಉಂಟಾಗಿರೋದು, ಬರ ಅತಿವೃಷ್ಟಿಗಳು ಪದೇ ಪದೇ ಸಂಭವಿಸ್ತಾ ಇರೋದನ್ನ ನಾವೆಲ್ಲರೂ ನೋಡಿದ್ದೇವೆ. ಇಂತಹ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿನ ಈ ಲಿಥಿಯಂ ಗಣಿಗಾರಿಕೆನ ಪ್ರಧಾನಿ ಮೋದಿಯವರ ಆಪ್ತ ಮಿತ್ರ, ದೊಡ್ಡ ಬಂಡವಾಳಶಾಹಿ ಗೌತಮ್ ಅದಾನಿಗೆ ಧಾರೆ ಎರೆದು ಕೊಡೋಕೆ ಮಾತುಕತೆ ನಡೆಸಲಾಗಿದೆ ಅನ್ನೋ ಮಾಹಿತಿಗಳು ಸಹ ಹೊರಬೀಳ್ತಾ ಇದೆ. ಆದ್ರೆ ರೈತರು ಇದಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನೋದು ಮೊದಲೇ ಗೊತ್ತಿದ್ದು ಕುಮಾರಸ್ವಾಮಿ ಅವರನ್ನ ಉಕ್ಕು ಮತ್ತು ಬೃಹತ್ ಕೈಗಾರಿಕೆಯ ಮಂತ್ರಿ ಮಾಡಿದ್ದಾರೆ ಅಂತ ಬಲ್ಲವರು ಆರೋಪಿಸ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರಿಗೆ ಮಂಡ್ಯದಲ್ಲಿ ಹಿಡಿತ ಇದೆ, ಅವರ ಹಿಂಬಾಲಕರಿದ್ದಾರೆ. ಹಾಗಾಗಿ ಅವರು ರೈತರನ್ನ ಒಪ್ಪಿಸಿ ಇಲ್ಲಿ ಅದಾನಿ ಗಣಿಗಾರಿಕೆ ಮಾಡೋಕೆ ಸಹಾಯ ಮಾಡ್ತಾರೆ ಅನ್ನೋ ಉದ್ದೇಶದಿಂದಾನೇ ಅವರನ್ನ ಆ ಸಚಿವರನ್ನಾಗಿ ಮಾಡಲಾಗಿರೋದು. ಒಟ್ನಲ್ಲಿ ಜನರ ವಿರೋಧ ಬಂದಾಗ ಅದನ್ನ ನಿಭಾಯಿಸುವಂತ ಹೊಣೆ ಕುಮಾರಣ್ಣ ಅವರದು. ಲಾಭ ಮಾತ್ರ ಅದಾನಿದು, ಸಾಯುವವರು ರೈತರು, ಜನರು. ಹೇಗಿದೆ ನೋಡಿ ಮೋದಿಯವರ ಪ್ಲಾನ್ ಅಂತಂದ್ರೆ. ಇದಕ್ಕೆ ಪೂರಕ ಎಂಬಂತೆ ಹೊಸದಾಗಿ ಕೇಂದ್ರದ ಬೃಹತ್ ಕೈಗಾರಿಕಾ ಮತ್ತು ಉಕ್ಕು ಸಚಿವರಾದ ತಕ್ಷಣವೇ HD Kumaraswamy ಅವರು ತಾವು ಮುಖ್ಯಮಂತ್ರಿಯಾಗಿದ್ದಾಗ ವಿರೋಧ ವ್ಯಕ್ತಪಡಿಸಿ ಯಾವುದೇ ಕಾರಣಕ್ಕೂ ಬಳ್ಳಾರಿ ಜಿಲ್ಲೆಯ ಸಂಡೂರಿನ ದೇವದಾರಿ ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆಗೆ ಅವಕಾಶ ನೀಡೋದಿಲ್ಲ ಅಂತ ಹೇಳಿದ್ರೋ, ಸಚಿವರಾದ ನಂತರ ಮಾಡಿದ ಮೊದಲ ಕೆಲಸ ಅದೇ ದೇವದಾರಿಯಲ್ಲಿ ಗಣಿಗಾರಿಕೆ ಮಾಡೋಕೆ ಕುದುರೆಮುಖ ಕಬ್ಬಿಣ ಅದಿರು ಕಂಪನಿಗೆ ಒಪ್ಪಿಗೆ ನೀಡಿ ಅದಕ್ಕೆ ಸಂಬಂಧಿಸಿದ ಕಡತಕ್ಕೆ ಸಹಿ ಮಾಡಿದ್ದು. ಆ ಮೂಲಕ ತಾನು ಮೋದಿಯವರಿಗೆ ಕೊಟ್ಟ ಮಾತು ಉಳಿಸ್ಕೊಳ್ತೇನೆ ಅಂತ ಕುಮಾರಸ್ವಾಮಿ ಅವರು ಸಾಬೀತು ಮಾಡಿದ್ದಾರೆ. ಹಾಗಾಗಿ ಮುಂದೊಂದು ದಿನ ಅವರು ಶ್ರೀರಂಗಪಟ್ಟಣದ ಕರಿಘಟ್ಟ ಬೆಟ್ಟದ ತಪ್ಪಲಿನಲ್ಲಿ ಕಾವೇರಿ ನದಿ ದಡದಲ್ಲಿ ಈ ಅನಾಹುತಕಾರಿ ಗಣಿಗಾರಿಕೆಗೆ ಅವಕಾಶ ಕೊಡೋದಿಲ್ಲ ಅಂತ ನಂಬಿ ಕೂರೋದ್ರಲ್ಲಿ ಅರ್ಥನೇ ಇಲ್ಲ. ಮಂಡ್ಯದ ರೈತರು ಮತ್ತು ಪ್ರಜ್ಞಾವಂತರು ಈಗಿನಿಂದಾನೇ ಹೋರಾಟವನ್ನ ರೂಪಿಸಿ ಮುಂದೆ ಬರುವಂತಹ ಒಂದು ಆಪತ್ತನ್ನ ಎದುರಿಸಿ ಹೊರದೂಡೋದು ಒಳಿತು. ಈ ಕುರಿತು ತಜ್ಞರು, ಪರಿಸರವಾದಿಗಳು ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕಾಗಿದೆ. ಆ ಮೂಲಕ ರೈತರು ಮತ್ತು ಮಂಡ್ಯದ ಜನರ ಹಿತ ಕಾಯಬೇಕು ಅನ್ನೋದೇ ನಮ್ಮ ಆಶಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.